ಹೃದಯಾಘಾತದಿಂದ ಹತ್ತನೇ ತರಗತಿ ವಿದ್ಯಾರ್ಥಿ ಸಾವನ್ನಪ್ಪಿರೋ ಘಟನೆ ಬಂದ್ಬಿಟ್ಟು ಮ್, ಪಿರಿಯಾಪಟ್ಟಣ ತಾಲೂಕಿನ ಕೆಲ್ಲೂರು ಗ್ರಾಮದಲ್ಲಿ ಕೂಡ ನಡೆದಿದೆ. ಆ, ಈಕೆ ಹತ್ತನೇ ತರಗತಿ ಓದ್ತಾ ಇರ್ತಾರೆ. ಭಾನುವಾರ ಇದ್ದಕ್ಕಿದ್ದಂತೆ ಅಸ್ವಸ್ಥರಾಗ್ತಾರೆ. ನಂತರ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಗ ಆ ಅಷ್ಟೊತ್ತಿಗೆ ಅವರು ಸಾವನ್ನಪ್ಪಿರುತ್ತಾರೆ. ಆ, ಸ್ಥಳದಲ್ಲೇ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇತ್ತೀಚೆಗೆ ಸಾಕಷ್ಟು ಹಾರ್ಟ್ ಅಟ್ಯಾಕ್ ಸಂಬಂಧಿ ರೋಗಗಳು, ಕಾರ್ಡಿಯಕ್ ಅರೆಸ್ಟ್ ಕೂಡ ಚಿಕ್ಕ ಚಿಕ್ಕ ವಯಸ್ಸೇ ಕೂಡ ಆಗ್ತದೆ. ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಮೆರಿಕದಲ್ಲಿ ಶೇಕಡ ಅರವತ್ತಾರು ಪರ್ಸೆಂಟ್ ಹಾರ್ಟ್ ಅಟ್ಯಾಕ್ ಕೂಡ ಇನ್ಕ್ರೀಸ್ ಆಗ್ತಾ ಇದೆ. ಅದೇ ರೀತಿ ನಮ್ಮ ಇಂಡಿಯಾದಲ್ಲಿ ಕೂಡ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೆಂಟು ಪರ್ಸೆಂಟ್ ಜನ ಕೂಡ ಹಾರ್ಟ್ ಅಟ್ಯಾಕ್, ಅದೇ ರೀತಿ ಕಾರ್ಡಿಯಕ್ ಅರೆಸ್ಟ್ ಇಂದ ಸಾವನ್ನಪ್ತಾ ಇರ್- ಸಾವನ್ನಪ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮ ಹೆಲ್ತ್ ವೆರಿ ವೆರಿ ಇಂಪಾರ್ಟೆಂಟ್. ಆದಷ್ಟು ಬೇಗ ಒಳ್ಳೊಳ್ಳೆ ಆಹಾರಗಳನ್ನ ತಿನ್ನಿ. ಅದೇ ರೀತಿ ದೈಹಿಕ ಚಟುವಟಿಕೆ ಕೂಡ ಮಾಡಿ, ಎಕ್ಸರ್ಸೈಸ್ ಕೂಡ ಮಾಡಿ, ಆ, ಒಳ್ಳೆ ನಿದ್ದೆ ಕೂಡ ಮಾಡ್ಬೇಕಾಗತ್ತೆ. ಒಳ್ಳೆ ನೀರು ಕುಡಿದು, ಅದೇ ರೀತಿ ಧೂಮಪಾನ ಮದ್ಯಪಾನದಿಂದ ದೂರ ಇರಬೇಕಾಗುತ್ತೆ. ಯೋಗ ಧ್ಯಾನ ಮಾಡೋದು, ಆ, ಆ, ನಿಮ್ದೇನಾದ್ರು ಆರೋಗ್ಯ ಸಮಸ್ಯೆ ಇದ್ರೆ ಹೆಲ್ತ್ ಟೆಸ್ಟ್ ಕೂಡ ಮಾಡಿಸೋದು ಸೂಕ್ತ ಅಂತ ಹೇಳಿ ಆ, ಅಭಿಪ್ರಾಯ ಕೂಡ ಕೊಟ್ಟಿದ್ದಾರೆ. ಆ, ಯಾವ ಸಮಯದಲ್ಲಿ ಏನಾಗ್ತದೆ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಏಜ್ ಅವರು ಕೂಡ ಲೋ ಬಿ ಪಿ ಆಗಿರೋದು, ಹಾರ್ಟ್ ಅಟ್ಯಾಕ್ ಆಗಿರೋದು, ಕಾರ್ಡಿಯಕ್ ಅರೆಸ್ಟ್ ಆಗೋದು ಎಲ್ಲ ಕೂಡ ಕಾರಣ ಆ, ಕೆಲವೊಂದು ಸಮಯದಲ್ಲಿ ಜೆನೆಟಿಕ್ಸ್, ಕೆಲವೊಂದು ಸಮಯದಲ್ಲಿ ಲೈಫ್ ಸ್ಟೈಲ್ ಕೂಡ ಮ್ಯಾಟರ್ಸ್ ಆಗುತ್ತೆ ಅಂತ ಹೇಳಿ.